ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಿರ್ಮಿಸಲಾದ ತಡೆಗೋಡೆಯನ್ನು ಖಾಸಗಿ ವ್ಯಕ್ತಿಗಳು ಅಕ್ರಮವಾಗಿ ತೆರವುಗೊಳಿಸುತ್ತಿರುವ ಪ್ರಕರಣ ಬೆಳಕಿಗೆ ಬಂದಿದೆ. ಪೆಟ್ರೋಲ್ ಬಂಕ್ಗೆ ದಾರಿ ಅನುಕೂಲವಾಗಲೆಂದು ತೆರವು ಮಾಡುತ್ತಿರುವ ಆರೋಪ ಕೇಳಿಬಂದಿದೆ. ಹಾಡುಹಗಲೇ ರಾಜಾರೋಷವಾಗಿ ಡ್ರಿಲ್ಲಿಂಗ್ ಮಿಷನ್ ಬಳಸಿ ತಡೆಗೋಡೆಯನ್ನು ತೆರವು ಮಾಡುತ್ತಿದ್ದರೂ ಪ್ರಾಧಿಕಾರ ಯಾವುದೇ ಅಧಿಕಾರಿ ಇತ್ತ ಸುಳಿದಿಲ್ಲ. ಸ್ಥಳೀಯ ವ್ಯಕ್ತಿಯೊಬ್ಬರು ಈ ಬಗ್ಗೆ ಪ್ರಶ್ನಿಸಿದರೆ ಉಡಾಫೆ ಉತ್ತರ ಬಂದಿದೆ. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದಿಂದ ಯಾವುದೇ ಅನುಮತಿ ಪಡೆಯದೆ ತೆರವುಗೊಳಿಸಲಾಗುತ್ತಿದೆ. ಪೆಟ್ರೋಲ್ ಬಂಕ್ಗೆ ದಾರಿ ನಿರ್ಮಿಸಲು ತಡೆಗೋಡೆ ಅಡ್ಡಿಯಾಗಿರುವುದರಿಂದ ತೆರವು ಮಾಡುತ್ತಿದ್ದಾರೆಂದು ಆರೋಪ ಕೇಳಿಬಂದಿದೆ. ಪ್ರಾಧಿಕಾರದ ಅಧಿಕಾರಿಯೊಬ್ಬರಿಗೆ ಸ್ಥಳೀಯರು ಮೊಬೈಲ್ನಲ್ಲಿ ಪ್ರಶ್ನಿಸಿದಾಗ ಸಮರ್ಪಕ ಉತ್ತರ ಬಂದಿಲ್ಲ. ಸಾರ್ವಜನಿಕರಿಗೆ ತೊಂದರೆ ನೀಡದಂತೆ ಮಾತ್ರ ಮಹಿಳಾ ಅಧಿಕಾರಿಯೊಬ್ಬರು ಮೊಬೈಲ್ನಲ್ಲಿ ಸಲಹೆ ನೀಡಿದ್ದಾರೆ. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ನಿರ್ಮಿಸಿದ ತಡೆಗೋಡೆ ತೆರವುಗೊಳಿಸಬೇಕಿದ್ದಲ್ಲಿ ಪ್ರಾಧಿಕಾರದ ಸಿಬ್ಬಂದಿಗಳೇ ತೆರವು ಮಾಡಬೇಕು. ಖಾಸಗಿ ವ್ಯಕ್ತಿಗಳು ತೆರವು ಮಾಡುವ ಉದ್ದೇಶವೇನು? ಪೆಟ್ರೋಲ್ ಬಂಕ್ಗೆ ದಾರಿ ನಿರ್ಮಿಸುವ ಉದ್ದೇಶದಿಂದ ಸರ್ಕಾರದ ವತಿಯಿಂದ ನಿರ್ಮಿಸಲಾದ ತಡೆಗೋಡೆ ತೆರವು ಮಾಡುವುದು ಎಷ್ಟು ಸರಿ? ಪ್ರಾಧಿಕಾರದ ಅಧಿಕಾರಿಗಳು ಇತ್ತ ಗಮನ ಹರಿಸಿ ಖಾಸಗಿ ವ್ಯಕ್ತಿ ವಿರುದ್ಧ ಕ್ರಮ ಕೈಗೊಳ್ಳಬೇಕಿದೆ.
ಕರೀರಿ ಆಯ್ತು. ಮಾಡಿ ಬಸ್, ತೊಂದರೆ ಇಲ್ಲ.
ನಾನು ಮಾಡ್ತೀನಿ.
ಆಯ್ತು, ಮಾಡಿ.
ನೀವು ಮಾಡ್ಕೊಳ್ಳಿ, ನಾನು ಮಾಡ್ಕೊತೀನಿ.
ಆಯ್ತು, ಮಾಡಿ.
ಮೀಡಿಯಾ ಗೊತ್ತಿಲ್ಲ.
ಆಯ್ತು, ಗೊತ್ತಿಲ್ಲ, ಮಾಡಿ ಸರ್. ವೀಕ್ಷಕರೇ ನಮಸ್ತೆ. ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಇದು NH national highway ರಸ್ತೆ. ಇಲ್ಲಿ ಬನ್ನಿಕುಪ್ಪೆ ಆಗುವಂತು ಅಂತ ಹುಣಸೂರು ಟು ಮೈಸೂರು ಈ ರಸ್ತೆ. ಈ ರಸ್ತೆಯಲ್ಲಿರುವಂಥ ನೋಡಿ ಇಲ್ಲಿ ತಡೆಗೋಡೆ ಇದೆ. ಇದು ಡಕ್ಕು ನಿರ್ಮಾಣ ಮಾಡಿರ್ತಾರೆ, ಒಂದು ಆ ಕಡೆ ಒಂದು, ಈ ಕಡೆ ಒಂದು, ಆ ಪೊಸಿಷನಲ್ಲಿ. ಪೆಟ್ರೋಲ್ ಬಂಕ್ ಅವರಂತೆ, ಪೆಟ್ರೋಲ್ ಬಂಕ್ ಅವರು ಇದು ಹೊಡೆದಾಕ್ತಿರುವಂಥದ್ದು.